Hello friends, welcome back to Sirikeshava Kasturi Kannada channel. ನಾನಿವತ್ತು ಯುಗಾದಿ ಹಬ್ಬದ ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಾನು ತುಂಬ ಒಂದು 2 ಡೇಸ್, 3 ಡೇಸ್ ಮೇಲೆ ಆಗಿತ್ತು ವಿಡಿಯೋ ಹಾಕಿ. ಇವತ್ತು ಯುಗಾದಿ ಹಬ್ಬ ಅಲ್ಲ, ಅದರಿಂದ ಯುಗಾದಿ ಹಬ್ಬದ ಒಂದು ವಿಡಿಯೋನ ಚಿಕ್ಕದಾಗಿ ಮಾಡಿ ಹಾಕ್ತಾಯಿದ್ದೀನಿ. ಬನ್ನಿ, ಇವಾಗ ಪೂಜೆಗೆಲ್ಲ ರೆಡಿ ಮಾಡಿ, ಹಬ್ಬ ಅಲ್ಲ, ತುಂಬ ಕೆಲಸ ನನಗೂ. ಹಾಗೆ ಒಂದೊಂದು ಸ್ವಲ್ಪ ವೀಡಿಯೋ ಮಾಡಿ ಇಟ್ಕೊಂಡೆ, ಕ್ಲಿಪ್ಪಿಂಗ್ ತೆಗೆದಿಟ್ಕೊಂಡಿದ್ದೆ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಬೆಳಗ್ಗೆನೇ ನಾನು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ ಹಬ್ಬಕ್ಕೆ ಅಂತ ಅಂದೆ ಅಂತ ದೀಪ ಹಚ್ಚಿ ಪೂಜೆ ಮಾಡಿದೆ. ನಾನು ಇವಾಗ ಬೇವು ಬೆಲ್ಲ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬೇವನ್ನ ಚಿಕ್ಕದಾಗಿ ಹೆಚ್ಚಿ ಅದಕ್ಕೆ ಬೆಲ್ಲ ಕುಟ್ಟಿ ಹಾಕಿ, ಮತ್ತು ಬೇವು ಬೆಲ್ಲ ಎರಡನ್ನೂ ಇಟ್ಟು ಪೂಜೆಗೆ ಅಂತ ಎಲ್ಲ ರೆಡಿ ಮಾಡ್ಕೋತಿದ್ದೆ. ನನ್ನ ಮಗಳು ದೇವ್ರ ಪಾತ್ರೆ ಎಲ್ಲನೂ ತೊಳೆದು ಎಲ್ಲ ನೀಟಾಗಿ ಜೋಡಿಸಿದ್ಲು ನಾನು ಸ್ನಾನ ಮಾಡಿ ಬರೋ ಅಷ್ಟರಲ್ಲಿ. ಇವಾಗ ನಾನು ಎಲ್ಲ ರೆಡಿ ಮಾಡಿಕೊಂಡು, ಪೂಜೆಗೆ ಏನೇನು ಬೇಕು, ನೈವೇದ್ಯಕ್ಕೆ ಏನೇನು ಬೇಕು ಎಲ್ಲ ನಾನಿವಾಗ ರೆಡಿ ಮಾಡಿಕೊಂಡು ಪೂಜೆ ಕುತ್ಕೋತಾ ಇದ್ದೀನಿ. ನನ್ನ ಮಗಳೇ ಎಲ್ಲ ಪೂರ್ತಿನೇ ರೆಡಿ ಮಾಡಿಬಿಟ್ಟಿದ್ಲು. ಇವಾಗ ನಾನು ನೈವೇದ್ಯಕ್ಕೆ ಬೇಕಾಗಿರೋವಂಥದ್ದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಈ ಮಾವಿನಕಾಯಿ ಎಲ್ಲ ತುರಿದಿಟ್ಕೊಂಡು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಎಣ್ಣೆ ಹಾಕ್ಕೊಂಡೆ. ಅದರಲ್ಲಿ ಮಧ್ಯದಲ್ಲಿ ಒಂದು ರೆಸಿಪಿ ಕೂಡ ಹಾಗೆ ಶೇರ್ ಮಾಡೋಣ, ನಾನು ನಮ್ಮ ಮನೇಲಿ ಹೇಗೆ ಮಾವಿನಕಾಯಿ ಚಿತ್ರಾನ್ನ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ, ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಹಾಕಿ ಹುರಿದು ಇಟ್ಕೋತೀನಿ ಇವಾಗ. ಇವಾಗ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಹಾಕಿ ಸ್ವಲ್ಪ ಚೆನ್ನಾಗಿ ಗರಿ ಗರಿ ಆಗೋ ತನಕ ಕಡಲೆ ಬೀಜನ ಎಣ್ಣೆಯಲ್ಲಿ ಫ್ರೈ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಅದೇ ಎಣ್ಣೆಗೆ ಕಡಲೆ ಬೀಜ ಎತ್ತಿಟ್ಕೊಂಡು ಉಳಿದಿರೋಂಥ ಎಣ್ಣೆಗೆ ಸಾಸಿವೆ, ಕಡಲೆಬೇಳೆ ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಬರೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡಿ, ಆಮೇಲೆ ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎರಡು ಒಟ್ಟಿಗೆ ಹಾಕಿದೆ. ಒಟ್ಟಿಗೆ ಹಾಕ್ಬಿಟ್ಟು, ಆಲ್ಮೋಸ್ಟ್ ಎಲ್ಲ ಮಾಡ್ತೀರಾ, ಆದರೂ ನಮ್ಮನೆ ಹೇಗೆ ಮಾಡ್ತೀವಿ ಅಂತ ತೋರಿಸ್ಬೇಕಲ್ವ. ಇವಾಗ ನೋಡಿ, ಮಾವಿನಕಾಯಿ ತುರಿದಿಟ್ಟಿರೋಂಥ ಮಾವಿನಕಾಯಿನ ಹಾಕೋತಾ ಇದ್ದೀನಿ. ನಾನು ಮಾಮೂಲಿ ತೋತಾಪುರಿ ಕಾಯಿ ಬರುತ್ತಲ್ಲ, ಅದನ್ನೇ ಹಾಕಿದ್ದೆ. ನೀವು ಹುಳಿ ಮಾವು ಕೂಡ ಹಾಕ್ಬೋದು, ಹುಳಿ ಇರುತ್ತಲ್ಲ ಅದು ಮಾಮೂಲಿ ಮಾವಿನಕಾಯಿ ಕೂಡ ಹಾಕ್ಬೋದು. ನಾನು ತೋತಾಪುರಿ ಕಾಯಿ ಬರುತ್ತಲ್ಲ, ಅದನ್ನು ಹಾಕಿದೆ. ಆಮೇಲೆ ಅರಿಶಿನ ಪುಡಿ ಹಾಕ್ಕೊಂಡೆ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ, ಸ್ವಲ್ಪ ಹಸಿ ಹಸಿ ಇರುತ್ತೆ ಅಲ್ವಾ, ಅದಕ್ಕೆ ಅದು ಸ್ವಲ್ಪ ಇದಾಗೋವರೆಗೂ ಫ್ರೈ ಮಾಡಬೇಕು. ಮತ್ತು ಉಪ್ಪು, ಅರಿಶಿನ ಪುಡಿ ಹಾಕ್ಕೊಂಡು ಅದಕ್ಕೆ ಫ್ರೈ ಮಾಡಿಕೊಂಡೆ ಚೆನ್ನಾಗಿ. ಇವಾಗ ತುರಿದಿರೋಂತಹ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಇರುವಾಗಲೇ ಹಾಕ್ಕೊಂಡು, ಸ್ವಲ್ಪ ಎಣ್ಣೆ ಒಳಗಡೆನೆ ಕಾಯಿ ತುರಿದಿರೋಂಥದ್ದು ಹಾಕ್ಕೊಂಡು ಫ್ರೈ ಮಾಡಿದಾಗ ಚೆನ್ನಾಗಿರುತ್ತೆ.
ಏಕೆಂದರೆ ತುಂಬ ಹೊತ್ತು ಇಟ್ಟರು ಕೂಡ ಏನೂ ಆಗಲ್ಲ. ಕೊನೆಯಲ್ಲಿ ಹಾಕ್ಕೊಂಡ್ರೆ ನೀವು ಕಾಯಿ ತುರಿನ ಇದಾಗುತ್ತೆ ಅಂತ ನಾವು ಫಸ್ಟೇ ಹಾಕ್ಕೊಂಡೆ. ಮತ್ತು ಇವಾಗ ಅನ್ನ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಬೇಕಷ್ಟು ಗೊಜ್ಜು ಎತ್ತಿಟ್ಕೊಂಡು ಉಳಿದಿರೋಂಥ ಗೊಜ್ಜಿಗೆ ಅನ್ನ ಹಾಕ್ಕೋತಾ ಇದ್ದೀನಿ. ಅನ್ನ ಹಾಕ್ಕೊಂಡು ಚೆನ್ನಾಗಿ ಆಮೇಲೆ ಕಡಲೆ ಬೀಜ ಇರುತ್ತಲ್ಲ, ಅದನ್ನು ಫಸ್ಟು ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡೆ. ಇವಾಗ ಅನ್ನನ ಕಲಿಸ್ತಾ ಇದ್ದೀನಿ. ಇವಾಗ ನೈವೇದ್ಯಕ್ಕೆ ಸ್ವಲ್ಪ ಅನ್ನನ ಎತ್ತಿಟ್ಕೊಂಡೆ, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನನ. ಮತ್ತು ಒಬ್ಬಟ್ಟು ಕೂಡ ರೆಡಿ ಆಗಿತ್ತು. ನೋಡಿ ಇವಾಗ ಇದನ್ನೆಲ್ಲ ಮಾಡಿಕೊಂಡು ನಾನು ಒಬ್ಬಟ್ಟು ಮಾಡಿ ಚಿತ್ರಾನ್ನ ಮಾಡಿ ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ. ನೀವು ಕೂಡ ಹೇಗೆ ಯುಗಾದಿ ಹಬ್ಬನ ಆಚರಿಸ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ನಾವು ಯಾವಾಗಲೂ ಪುಳಿಯೋಗರೆನೇ ಮಾಡ್ತಿದ್ದು ಜಾಸ್ತಿ. ಈ ಸಲ ಮಾತ್ರ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡಿದೆ. ಪುಳಿಯೋಗರೆ ಜಾಸ್ತಿ ಇವಾಗ ಬಿಸಿಲಿದೆ ತಿನ್ನಲ್ಲ ಅಂತ ಹೇಳಿದ್ರು, ಅದರಿಂದ ನಾನು ಮಾವಿನಕಾಯಿ ಚಿತ್ರಾನ್ನನ ಮಾಡಿದೆ. ನೀವು ಹೇಗೆ ನಿಮ್ಮ ಮನೇಲಿ ಪೂಜೆ ಮತ್ತು ಹೇಗೆ ಮಾಡಿದ್ರಿ ಯುಗಾದಿ ಹಬ್ಬನ ಅಂತ ತಿಳಿಸಿ. ಈಗ ಪೂಜೆ ಎಲ್ಲ ಮುಗಿದ ಮೇಲೆ ಮಕ್ಕಳಿಗೆ ಬೇವು ಬೆಲ್ಲ ಕೊಟ್ಟೆ. ಇಬ್ರಿಗೂ ಬೇವು ಬೆಲ್ಲ ತಿನ್ನಿಸಿ ಆಮೇಲೆ ತಿಂಡಿ ಕೊಡೋಣ ಅಂತ ಅಂದ್ಬಿಟ್ಟು ಫಸ್ಟು ಬೇವು ಬೆಲ್ಲನ ತಿನ್ನಿಸ್ತಾ ಇದ್ದೀನಿ ಇವಾಗ ಮಕ್ಕಳಿಗೆ.
ನೋಡಿ, ನಮ್ಮನೆ ಯುಗಾದಿ ಹಬ್ಬ ನಾವು 10 ಗಂಟೆಗೆಲ್ಲ ಹಬ್ಬ ಮುಗಿಸಿದ್ದೀನಿ. ಇವಾಗ ಇಷ್ಟನ್ನ ರೆಡಿ ಮಾಡಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ಆರಂಭ ಆಗ್ತಾ ಇದೆ, ಎಲ್ಲರೂ ಸುಖವಾಗಿ ಇರಿ ಅಂತ ನಾನು ಬಯಸ್ತೀನಿ.